إياك نستعين.
ಒಂತೆ ಜನ ಐಕ್.
مستقيم. صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد، الله الصمد، لم الله أحد، الله الصمد، لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق، من شر ما خلق، ومن شر غاسق إذا وقب، ومن شر النفاثات في العقد، ومن شر حاسد. قبول فرما اور اپنے فیض و برکات کے صدقے طفیل میں اس کا ثواب آقا نامدار مدنی تاجدار محمد مصطفیٰ صلی اللہ تعالی وسلم کے رسول اللہ صلی اللہ تعالی علیہ وسلم۔ سبحان ربك رب العزة عما يصفون، وسلام على المرسلين، والحمد لله.
ತ್ರಿಕಾಲಜ್ಞಾನಸಂಪನ್ನಾಂ ನಮಾಮಿ ಭುವನೇಶ್ವರೀಂ. ಧ್ಯಾಯಾಮಿ ಧ್ಯಾನಂ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಹಾಂ, ಆರು ಎದುರು.
ಗಂಧಂ ಗಂಧಂ ಸಮರ್ಪಯಾಮಿ.
ಹಾಂ, ಆರೆ.
ಅಕ್ಷತಾಂ ಅಕ್ಷತಾಂ ಸಮರ್ಪಯಾಮಿ. ಸಮಸ್ತ ಪುಷ್ಪಾಣಿ ಸಮರ್ಪಯಾಮಿ. ಧೂಪಃ ಧ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ.
ಬಸ್ ಉಂಟು.
ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಶ್ರೀ ವಾಸ್ತುಪುರುಷ ದೇವತಾಭ್ಯೋ ನಮಃ. ಗಂಡೂಷಾದಿ ಸರ್ವೋಪಚಾರ ಪೂಜಾ ವಂದನಂ ಸಮರ್ಪಯಾಮಿ. ಮಂಗಳ ನೀರಾಜನಾಖ್ಯಂ ಕರ್ಮ ಕರಿಷ್ಯೆ. ಓಂ ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರವಿಷ್ಠಾವಾಪ್ತಜನಾನಾಂ ನಿಖಿಲ ಗುಣಗಣಾನು ನಿತ್ಯ ಧರ್ಮಸದೋಷಃ ಸರಸಜನೋ ಶ್ರೀಪತಿರ್ಭವೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಣದಾನಾಂ ಪ್ರಯತ್ನಂತೆ ವಿಪ್ರಾಪ್ಯಾಸಿ ತ್ರೈಲೋಕ್ಯಂ ವಾಸಿನಾಮಿಡ್ಯಂ ಲೋಕಾನಾಂ ವರದಾಯ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಸ್ವಸ್ತಿ ಪ್ರಜಾಭ್ಯಃ ಈಶಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ತಮೃರ್ಧನ್ಯ ಪೃಥಿವೀ ಶಸ್ಯಶಾಲಿನಿ ದೇಶೋಯಂ ಶೋಭರಯುತಃ ಸಜ್ಜನಾಃ ಸಂತು ನಿರ್ಭಯಾಃ ಅಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪುತ್ರಿಣಃ ಅಜನಾ ಜನಾಃ ಸಂತು ಜೀವಂತು ಶರದಾಂ. ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶುಭಸುಖಾಯ ಶ್ರೀ ವರದಮೂರ್ತಯೇ ನಮಃ. ಶ್ರೀ ವಿಶ್ವಂಬರರೂಪಿ ಪರಮಾತ್ಮನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ವಾಸ್ತುಪುರುಷ ನಮಸ್ತೆ ಭೂಷಯ್ಯ ನಿರ್ಪ್ರಭೋ ಗೇಹಿಸ್ಮಿನ್ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಶ್ರೀ ವಾಸುದೇವ ಪಂಚಾಶತ್ ದೇವತಾಭ್ಯೋ ನಮಃ. ಭುವನೇಶ್ವರ್ಯೈ ನಮಃ.
ಭೂವರಾಹ ರೂಪಿ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅವಳ ದೇವತಾ ಸನ್ನಿಧಾನಂಟು ಅನನ್ಯ ಶ್ರದ್ಧಾ ಭಕ್ತಿಡ್ದಾವಡ ನಾವು ದೇವರ ಪ್ರಾರ್ಥನೆ ಮಾಡ್ಕೊಂಡು ಅಂಚಿತ್ತನ ಆ ವಿಶೇಷವಾನಂಚನ ಬೆಳಪು ಗ್ರಾಮಡ್ ಆ ದೇವಿ ಪ್ರಸಾದ್ ಶೆಟ್ಟಿನ ಅಂಚೆ ನಮ್ಮ ಶಾಸಕರನ್ನ ವಿಶೇಷ ಸ್ವಯಂ ಸ್ವಪ್ರತ್ನ ಪ್ರಾಡ ಆ ವಿಶೇಷವಾದ ಜನ ಕಟ್ಟಡ ಆ ಮೂಲ ನಿರ್ಮಾಣ ಒಂದೊಂದು ಆ ಕಟ್ಟಡನು ದೇವರ ಪೊರ್ಲುಡು ನಿರ್ಮಾಣ ಆಪಿಲಕ್ಕ ದೇವರ ಅನುಗ್ರಹ ಮಲ್ಪೊಡು. ಐಕ್ ಒವೇ ರೀತಿಯಾನಂಚಿನ ತೊಂದರೆಗಳು ಬರ್ಪುನ ಚಿತ್ತನ ದೇವರ ದೂರ ಮಲ್ಪ ಅದು ಕೊರ್ದು ಶೀಘ್ರಾತ್ ಶೀಘ್ರವಾದ ಈ ಕಟ್ಟಡ ನಿರ್ಮಾಣ ಆದ ಆ ವಿಶೇಷವಾದ ಲೋಕಗ್ ಆ ಸುಖ ಶಾಂತಿ ನೆಮ್ಮದಿ ಅವರ ಪೊರ್ಲುಡು ಜೀವನ ಮಲ್ಪುನ ಯೋಗ್ಯತೆಯನ್ನು ಮಾತರಿಗ್ಲ ದೇವರ ಅನುಗ್ರಹ ಮಲ್ತದ್ದು. ಇರೆಗ್ಲ ಆ ಸ್ಥಾನಮಾನ ಕೀರ್ತಿ ಗೌರವ ಯಶಸ್ಸುಗಳನ್ನು ಪೂರ ಅನುಗ್ರಹ ಅಂತದ್ದು. ಬೆಳಪು ಗ್ರಾಮಗ್ಲ ವಿಶೇಷವಾದ ಕೀರ್ತಿನ ಆ ಮಹಾಲಕ್ಷ್ಮಿ ಅಂಜನೆ ವಾಸುದೇವ ಪಂಚಾಶ ದೇವತರನ್ನ ಕೂಡ ಅನುಗ್ರಹ ಅಂತ ಉತ್ತರೋತ್ತರ ಅನುಗ್ರಹ ಮಲ್ಪೊಡು ಬಂದು ಪ್ರಾರ್ಥನೆ ಮಲ್ತು ಮಾಡಲಿ. ಶ್ರೀ ವಾಸು ಪಂಚಾಶತಾಭ್ಯೋ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ. ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಸೋನುಗೃತ್ವಾನುತಃ ಲಕ್ಷ್ಮೀರ್ಯಸ್ಯ ಪರಿಗ್ರಹ ಕಮಲಭೂಸೋನುಗೃತ್ವಾನುತಃ ಪೌತ್ರಶ್ಚಂದ್ರ ವಿಭೂಷಣ ಸುರಗುರೋ ಶೇಷಶಯ್ಯಾಸನಃ ಬ್ರಹ್ಮಾಂಡಂ ವನವಂದಿತ ಸುರಗಣ ಸೇವಸ್ಯ ಪ್ರಭು ಸೇವಕ ತಸ್ಮಿನ್ ಲೋಕೆ ಕುಟುಂಬ ಪಾಲನ ಪರಃ ಕುರ್ಯಾದರೀತ್ ಮಂಗಲಂ. ಬ್ರಹ್ಮ ವಾಯು ಗಿರೀಶೇಶ ಕರುಣ ದೇವೇಂದ್ರ ಕಾಮೋ ಗುರು ಚಂದ್ರ ಪ್ರಧನ್ಯ ಮಿತ್ರಾದಯ ಸ್ವಸ್ತಿಕಾ ಸರ್ವಂಗವಾ ಪ್ರಜನಂ ಪ್ರಧನ್ಯ ಮಿತ್ರಾದಯ ಸ್ವಸ್ತಿಕಾ ಸರ್ವಂಗವಾ ಪ್ರಜನಂ ಕುರ್ವಂತು ನೋ ಮಂಗಲಂ. ಗಂಗಾ ಸಿಂಧು ಸರಸ್ವತಿ ಚ ಯಮುನಾ ಗೋದಾವರಿ ನರ್ಮದಾ ಕೃಷ್ಣಾ ಭೀಮರಥಿ ಚ ಫಲ್ಗುಸರಯೋ ಶ್ರೀಗಂಡಕಿ ಗೋಮತಿ ಕಾವೇರಿ ಕಪಿಲಾ ಪ್ರಯಾಗ ವಿನಿತಾ ನೇತ್ರಾವತಿ ಶ್ರೀ ಹರಿಪಾದಪಂಕಜ ನಮಃ. ಕುರ್ವಂತು ನೋ ಮಂಗಲಂ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಉಪಯಾಂತಿ. ಶಾಸಕರಿಂದ ಮಂಗಲಂ ಮಂಗಲೇ ಲಕ್ಷ್ಮಿ ಶಾರದಾರಣ್ಯ ಇಂದ್ರನೀಲ ಸಮಾಭಾಸಂ ನವನೀಲ ಸುಕೋಮಲಂ ನೇತ್ರತ್ರಯೋಗ್ರಜಲಂ they ಸುಗತಜಾಮ್ಯಂ ಭ್ರೂಮಧ್ಯ ಶೋಭಿಸುಂದರಂ ತಪ್ತಹೇಮ ಸಮಪ್ರಭಂ ತುಭ್ಯಂ ದಾಸ್ಯಾಮಿ ಕಮಲೆ ಮಮ ದೋಷಮಪೋಯಃ.
ಡಿಸೈನ್.
ಅಚ್ಯುತ ವಿಶೇಷವಾದಂಚಿನ ಆ ಇರ್ನ ಕ್ಷೇತ್ರ ಆ ಬೆಳಕು ಗ್ರಾಮದ ಮಲ್ಲ ಕಟ್ಟಡ ನಿರ್ಮಾಣ ಒಂದು ಅಂಚ ಆ ದೇವರ ಮಲ್ಪಾದ ಅಂಚನೆ ಇರ್ನ ಸ್ಥಾನಮಾನ ಕೀರ್ತಿ ಗೌರವಗಳನ್ನು ಯಶಸ್ಸುಗಳನ್ನು ದೇವರ ಅನುಗ್ರಹ ಗುರು ಅದರ ವಿಶೇಷವಾದ ಸಮಾಜ ಕೆಲಸ ಮಲ್ಪನ ಯೋಗ ಭಾಗ್ಯ ಗುರು ಕೊರ್ದು ಆ ಮಹಾತಾಯ ಅನುಗ್ರಹ ಯಜಮಾನಸ್ಯ ಮನಸ್ಸಂಕಲ್ಪ ಸಿದ್ಧಿರಸ್ತು. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಆವಡು ಆ ದೇವರನ್ನ ಆ ದಿವ್ಯ ಸನ್ನಿಧಾನಂಚ ಆ ಬೆಳಪು ಗ್ರಾಮಡ್ ಆ ವಿಶೇಷವಾದ ಇರ್ನ ವಿಶೇಷವಾದ ಸ್ವಪ್ರತ್ನೆಯ ದ್ವಾರ ಆ ಈ ಗ್ರಾಮಡ್ ವಿಶೇಷವಾದ ಯೋಜನೆನ ಆ ಸರ್ಕಾರ ಆ ಇದೇ ತರ್ಪಡಾಂದುಲ್ಲ. ಅಂಚ ಆ ದೇವರ ನರಳ ಅನುಗ್ರಹ ಮಲ್ಪಡು. ಆ ಈ ಕಟ್ಟಡ ನಿರ್ಮಾಣ ಆಪನಂಚಿನ ಸಮಯಡ್ ಒವೇ ರೀತಿಯ ತೊಂದರೆ ಇತ್ತನ್ನಲ್ಲ ದೇವರ ದೂರ ಮಲ್ಪಾದ ಪೊರ್ಲುಡು ಶೀಘ್ರಡ್ ಕಟ್ಟಡ ನಿರ್ಮಾಣ ಆದ್ ಲೋಕಾರ್ಪಣೆ ಆಪನಕ್ಕೆ ದೇವರ ಅನುಗ್ರಹ ಅಂತ ಇರೆಗ್ಲ ಗೋಡಾಪಿನಂಚಿನ ಸ್ಥಾನ ಮಾನ ಕೀರ್ತಿ ಗೌರವ ಯಶಸ್ಸುಗಳೇನ ಆ ಮಹಾತಾಯಿ ಅನುಗ್ರಹ ಅಂತ ವಾಸ್ತುಪುರುಷ ದೇವರ ದೇವತಾನುಗ್ರಹ ವಿಶೇಷವಾನಂಚಿನ ಆ ಮಲ್ಲ ಅಂಚ ವಿಶೇಷವಾನಂಚಿನ ಮಲ್ಲ ಕೆಲಸ, ಆ ಕೆಲಸನ ಆ ಪೊರ್ಲುಡು ಮಲ್ಪಾವಡು.
ಜವನೇರು.
ಐಕ್ ದಾದ ಒವ್ವೇ ರೀತಿಯಾನಂಚಿನ ತೊಂದರೆಗಳತ್ತನಲ್ಲ ದೇವರು ಪರಿಹಾರ ಮಲ್ಪಡು. ಅಂಚನೆ ವಿಶೇಷವಾದ ಶಾಸಕರೆಲ್ಲ ಇರ್ನೊಟ್ಟುಗುಲ್ಲೆ. ಅಂಚ ಆ ಕೆಲಸ ಆ ಪೊರ್ಲುಡು ಆಪುನಂಚಿನ ಆ ಖಂಡಿತವಾದ್ಲ ಒಂಜಿ ಆ ದೈವ ನಿರ್ಣಯ. ಅಂಚ ಶೀಘ್ರ ಇರ್ನ ಕೆಲಸ ಪೂರ ದೇವರ ಪೊರ್ಲುಡು ಮಲ್ಪಾದು ಕೊರ್ದು, ಆ ಇರ್ನ ಮಲ್ಪನಂಚಿನ ಉದ್ಯೋಗ ಉದ್ಯಮಂಟ್ಲ ಎಡ್ಡೆ ಬೋಡಾಪಿಲಕ್ಕ ಸಂಪತ್ತು, ಸ್ಥಾನಮಾನ, ಕೀರ್ತಿ, ಕನ್ನಡ ಮಲಮಲ್ಲ ಕಟ್ಟಡ ನಿರ್ಮಾಣ ಮಲ್ಪನಂಚಿನ ಯೋಗಾಭಾಗ್ಯನ ಪೂರ ಆ ದೇವರ ಅನುಗ್ರಹ ಮಲ್ತದ್ದು ಉತ್ತರೋತ್ತರ ಶ್ರೇಯಸಾಪಲಕ್ಕೆ ದೇವರ ಅಂತ.
ವಿಶೇಷವಾಗಿ ಅಲ್ಪಸಂಖ್ಯಾತ ಬಂಧುಗಳ ಬಹುದಿನಗಳ ಕನಸು ಒಂದು ಮೌಲಾನಾ ಆಜಾದ್ ವಸತಿ ಶಾಲೆಯನ್ನ ಈ ಭಾಗಕ್ಕೆ ತರಬೇಕು. ವಿಶೇಷವಾಗಿ ಮಕ್ಕಳಿಗೆ ವಿದ್ಯೆ ಮತ್ತು ಸಂಸ್ಕಾರ ಸಿಗಬೇಕು ಅನ್ನೋಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಬಹಳ ದಿನಗಳ ಪ್ರಯತ್ನ ಇತ್ತು. ಅದೃಷ್ಟವಶಾತ್ ನಮ್ಮ ಜಮೀರ್ ಅಹಮದ್ ಅವರು, ಹಾಗೆ ಸರ್ಕಾರದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ನಮ್ಮ ದೇವ ಶೆಟ್ಟರು ಸುಮಾರು ಕಂಡಾಗೆಲ್ಲ ಹೇಳ್ತಿದ್ರು, ನೀವು ಸ್ವಲ್ಪ ಮನಸ್ಸು ಮಾಡಿ ಆಗ್ತದೆ ಅಂತ ಹೇಳಿ. ನಮ್ಮ ಸೌಭಾಗ್ಯ, ನಮ್ಮ ನಮ್ಮ ಕಾಲಘಟ್ಟದಲ್ಲಿ ಇದು ಆಗ್ತಾ ಇದೆ. ಇವತ್ತು ಗುದ್ದಲಿ ಪೂಜೆ ಆಗಿದೆ. ಹಾಗೆ ಆದಷ್ಟು ಬೇಗ ಶೀಘ್ರವಾಗಿ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ತಕ್ಕಂಥ ಒಂದು ಕನಸನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ಹಾಗಾಗಿ ನನ್ನ ಕೋರಿಕೆ ಅಷ್ಟೇ, ಒಂದು ಭಗವಂತನ ದಯೆ ಇರಬೇಕು. ಯಾಕಂತ ಹೇಳಿದ್ರೆ ಇವತ್ತು ರಸ್ತೆ, ಸೇತುವೆ, ಆಸ್ಪತ್ರೆ, ಶಾಲೆ ಜೊತೆಯಲ್ಲಿ ಸಂತುಲಿತಗೊಂಡಂಥ, ಸಂಸ್ಕಾರಗೊಂಡಂಥ ಮಾನವ ಸಂಪನ್ಮೂಲ ಈ ದೇಶದ ಬಹಳ ದೊಡ್ಡ ಆಸ್ತಿ ಅಂತೆ. ಹಾಗಾಗಿ ಆ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥ, ವಿದ್ಯೆ ಕೊಡ್ತಕ್ಕಂಥ ಒಂದು ತಾಣ ಇದಾಗಲಿ ಅಂತ ಹೇಳ್ತಾ, ಆದಷ್ಟು ಬೇಗ ಕಟ್ಟಡ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಹಾಗೆ ಇಲ್ಲಿ ಆ ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದೇನೆ. ಆದಷ್ಟು ಬೇಗ ಒಂದು ಕ್ವಾಲಿಟಿ ವರ್ಕ್ ಆಗಬೇಕು ಅಂತೇಳಿ ಸೂಚನೆಯನ್ನು ಈಗ ಇಲ್ಲಿ ಕೊಟ್ಟಿದ್ದೀನಿ. ಹಾಗಾಗಿ ನಮ್ಮ ದೇವಪ್ರಸಾದ್ ಶೆಟ್ಟರು ಕಂಡಾಗೆಲ್ಲ ಇದೊಂದು ಇಲ್ಲಿ ಆಗಬೇಕು, ಸ್ವಲ್ಪ ನೀವು ಮನಸ್ಸು ಮಾಡಿದರೆ ಇದಾಗ್ತದೆ ಅಂತ ಒಂದು ಮಾತನ್ನು ಹೇಳಿದ್ರು ಅವರು. ಹಾಗಾಗಿ ಇವತ್ತು ಆಗಿದೆ. ಆ ನಿಟ್ಟಿನಲ್ಲಿ ಮತ್ತೊಮ್ಮೆ ಈ ವಿಶೇಷವಾಗಿ ಊರಿನ ಜನರ ಸಹಕಾರ, ತಾವು ತಮ್ಮ ಮಕ್ಕಳನ್ನ ಇಲ್ಲಿಗೆ ಕಳಿಸಬೇಕು. ಕಳಿಸಿ ಮನೆ ಬಾಗಿಲಲ್ಲಿ ನಿಮ್ಮ ಕಾಲಬುಡದಲ್ಲಿ ಒಂದು ದೊಡ್ಡ ಒಂದು ಇನ್ಸ್ಟಿಟ್ಯೂಷನ್ ಬರ್ತಾ ಇದೆ. ಹಾಗಾಗಿ ಆ ಮಕ್ಕಳನ್ನ ಇಲ್ಲಿ ಕಳಿಸಿ ಈ ಶಾಲೆ ಉತ್ತರೋತ್ತರ ಯಶಸ್ವಿ ಆಗುವಂತೆ ಹಾರೈಸಬೇಕು ಅಂತ ಕೇಳ್ತೀನಿ.
ಬೆಳಪು ಗ್ರಾಮ ಈಗಾಗಲೇ ಶೈಕ್ಷಣಿಕ ಗ್ರಾಮವಾಗಿ ಪರಿವರ್ತನೆ ಆಗಿದೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಪಾಲಿಟೆಕ್ನಿಕ್ ಕಾಲೇಜು ಮತ್ತು ಅತ್ಯಾಧುನಿಕ ವಿಜ್ಞಾನ ಸಂಶೋಧನಾ ಕೇಂದ್ರ, ಅದರೊಂದಿಗೆ ನಮ್ಮ PG centre ಕಾಮಗಾರಿ ಪ್ರಗತಿಯಲ್ಲಿದೆ. ಕೈಗಾರಿಕಾ ಪಾರ್ಕ್ ಭಾಳಷ್ಟು ವೇಗವಾಗಿ ಕಾರ್ಯಾಚರಿಸ್ತಾ ಇದೆ. ನಮ್ಮ ಮಹದಾಸೆ ಏನು ಅಂತ ಹೇಳಿದರೆ, ಈ ಗ್ರಾಮ ಶೈಕ್ಷಣಿಕ ಮತ್ತು ಕೈಗಾರಿಕೆ ಮತ್ತು ಉದ್ಯೋಗ, ವಸತಿ, ಈ ನಾಲ್ಕು ಯೋಜನೆ ನಮ್ಮ ಬಡ ಗ್ರಾಮ ಇದು, ಅತ್ಯಂತ ಹಿಂದುಳಿದ ಜನರಿರುವಂಥದ್ದು, ಅವರಿಗೆ ಇದಕ್ಕೆ ಅವಕಾಶ ಆಗಬೇಕು. ಇದೆಲ್ಲ ಅವಕಾಶ ಆಗಬೇಕಾದ್ರೆ ಉತ್ತಮ ಶಿಕ್ಷಣ ಬೇಕು, ಮೌಲ್ಯಾಧಾರಿತ ಶಿಕ್ಷಣ ಬೇಕು. ಇದಕ್ಕಾಗಿ ನಮ್ಮೂರಿನ ಮಕ್ಕಳ ಸಮೇತ ಈ ಜಿಲ್ಲೆಯ, ಈ ರಾಜ್ಯದ ಮಕ್ಕಳಿಗೂ ಕೂಡ ಇಲ್ಲಿಗೆ ಅವಕಾಶ ಆಗಬೇಕು ಅಂತ ಈ ಪಾಲಿಟೆಕ್ನಿಕ್ ಕಾಲೇಜಿ ಮತ್ತು ರಿಸರ್ಚ್ ಸೆಂಟರ್, ಅದರೊಂದಿಗೆ ಮೌಲಾನಾ ಆಜಾದ್ ಮಾದರಿ ಶಾಲೆ, ಇದರಲ್ಲಿ 75% ಅಲ್ಪಸಂಖ್ಯಾತರಿಗೆ, 25% ಹಿಂದುಳಿದವರಿಗೆ ಮತ್ತು SC ST ಅವರಿಗೆ ಅಂತ ಈಗಾಗಲೇ ಸರ್ಕಾರದ ಆದೇಶ ಇದೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಇಲ್ಲಿ ಅತ್ಯಂತ ಉತ್ತಮ ಮೌಲ್ಯಾಧಾರಿತ ಆಂಗ್ಲ ಮಾಧ್ಯಮ ಶಾಲೆ ಇಲ್ಲಿ ಪ್ರಾರಂಭ ಆಗ್ತದೆ. ಆದ್ದರಿಂದ ಇಲ್ಲಿ ಇದೊಂದು ಈ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಇಷ್ಟು ಉತ್ತಮವಾದಂಥ 3 ಮಹಡಿಯ ಕಟ್ಟಡ, ನೆಲ ಅಂತಸ್ತು ಸಮೇತ 2 ಮಹಡಿ. ಆದ್ದರಿಂದ ಬಹಳ ಒಳ್ಳೆಯ ಒಂದು ಕಟ್ಟಡ ಇಲ್ಲಿಗೆ ಬರ್ತದೆ. ನಮ್ಮದೆಲ್ಲ ಬಹಳ ಕನಸಿತ್ತು ಈ ಗ್ರಾಮ ಹೀಗೆ ಆಗಬೇಕು ಅಂತ. ಬೆಳಪು ಅಂದರೆ ಬೆಳಪು ಕಾಡು ಅಂತ ಕರಿತಿದ್ರು. ಬೆಳಪಲ್ಲಿ ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿನ್ನಡೆ ಆಗಿತ್ತು. ನಮ್ಮ ಒಂದು ಸಂಕಲ್ಪ ಇತ್ತು, ಕನಸಿತ್ತು. ಈ ಗ್ರಾಮಸ್ಥರಿಗೆ ಮಾತು ಕೊಟ್ಟಿದ್ದೆವು ನಾವು, ಈ ಗ್ರಾಮದಲ್ಲಿ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ತರುವ ರೀತಿಯಲ್ಲಿ ನಾವು ಮಾಡ್ತೇವೆ ಅಂತ. ಆ ರೀತಿ ಆಗಿದೆ. ಮಾನ್ಯ ಶಾಸಕರು ಕೂಡ ಸಂಪೂರ್ಣವಾಗಿ ಸಹಕಾರ ಮಾಡಿದ್ದಾರೆ. ಮೊನ್ನೆ ರಸ್ತೆ ಕಾಂಕ್ರೀಟೀಕರಣಕ್ಕಾಗಿರ್ಬೋದು, ಈ ಥರ ಹಲವಾರು ಯೋಜನೆಗಳನ್ನು ತರುವಲ್ಲಿ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅದರೊಂದಿಗೆ ನಾವು ಇದರ ಪಕ್ಕದಲ್ಲಿ 17 ಎಕರೆ IPL ಕ್ರೀಡಾಂಗಣಕ್ಕೆ ಈಗಾಗಲೇ ಕ್ರಿಕೆಟ್ ಬೋರ್ಡ್ನವರು ಅದಕ್ಕೆ ಸಮ್ಮತಿ ಕೊಟ್ಟಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಯವರು ಆ ಜಾಗವನ್ನು ಕೂಡ ಮೀಸಲಿಟ್ಟಿದ್ದಾರೆ. ಆದ್ದರಿಂದ ಶಾಸಕರು ಅದಕ್ಕೆ ಒತ್ತಡ ಹಾಕಬೇಕು. ಈ ಪರಿಸರದಲ್ಲಿ ಎಲ್ಲೂ ಕೂಡ ಅಷ್ಟೊಂದು ಸುಂದರವಾದಂಥ IPL ಮಾದರಿಯ ಕ್ರೀಡಾಂಗಣ ಇಲ್ಲ. ಆ ಕ್ರೀಡಾಂಗಣ ಆದರೆ ಗ್ರಾಮೀಣ ಭಾಗದ ಯುವ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ಅವಕಾಶ ಆಗ್ತದೆ ಮತ್ತು ರಾಜ್ಯ ರಾಷ್ಟ್ರದ ಕ್ರಿಕೆಟ್ ಪಟುಗಳು ಇಲ್ಲಿ ಬಂದು ಆಟ ಆಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ಈ ಒಂದು ಯೋಜನೆ ಇಟ್ಟುಕೊಂಡಿದ್ದೇವೆ. ಶಾಸಕರು ಅದಕ್ಕೂ ಹೆಚ್ಚು ಒತ್ತು ಕೊಟ್ಟು IPL ಬೋರ್ಡಿನವರ ಹತ್ರ ಮಾತುಕತೆ ನಡೆಸಿ ಅದನ್ನು ಜಿಲ್ಲಾಧಿಕಾರಿಯವರು ಬಹಳ ಸಹಕಾರ ಮಾಡ್ತಾ ಇದ್ದಾರೆ. ಕ್ರೀಡಾ ಅಧಿಕಾರಿಗಳು, ಕ್ರೀಡಾ ಇಲಾಖೆ ಕೂಡ ಸಹಕಾರ ಮಾಡ್ತಾ ಇದೆ. ಮುಂದೆ ಅದನ್ನು ಕೂಡ ದೇವರು ಇಚ್ಛೆಯಂತೆ ಅನುಷ್ಠಾನ ಆಗ್ತದೆ ಎಂಬುದು ನನ್ನ ಭಾವನೆ.